ಇದೊಂದು ಪ್ಯಾಷನ್ ಆಗಿ ನಾನು ಮಾಡಿರೋದು ಮೇಡಮ್. ಇದು ಲೈಕ್ ಇದು ಕೃಷಿ ಕ ಟೆಂಪಲ್ಸ್ ಆಫ್ ಆಯಿಲ್ಸ್ ಅಂತ ಇಟ್ಟಿದ್ದೀನಿ. ಅದು ನನ್ನ ಮಗಳ ಹೆಸರಾಗಿರ್ಬೋದು, ಇಲ್ಲ ಕೃಷಿ ಸಂಬಂಧಪಟ್ಟವಾಗಿರ್ಬೋದು. ಆ ಕೃಷಿ ಟೆಂಪಲ್ಸ್ ಆಫ್ ಆಯಿಲ್ಸ್ ಅಂತ ಬೇ ಬೇಸ್ಡ್ ಏನು ಅಂದರೆ, ಬೇಸೇ ಇರೋದು ಒಂದು ಜನಗಳಿಗೆ ಒಂದು ಒಳ್ಳೆ ರೀತಿ ಒಂದು ಒಳ್ಳೆ ಪ್ರಾಡಕ್ಟ್ ಕೊಡಬೇಕು. ಒಳ್ಳೆ ಪ್ರಾಡಕ್ಟ್ ಅನ್ನೋಕ್ಕಿಂತ ಆಯಿಲ್ ಮಾಫಿಯಾ ಜಾಸ್ತಿ ಆಗಿದೆ ಮೇಡಮ್. ಇವತ್ತು ಒಂದು ನೂರಿಪ್ಪತ್ತು, ನೂರ ಮೂವತ್ತು, ನೂರೈವತ್ತು ರೂಪಾಯಿಗೂ ಎಣ್ಣೆ ಕೊಡ್ತಾರೆ. ಅದು ಯಾವುದೇ ರೀತಿ ಆಗಲ್ಲ madam. It's a pure paraffin oil. ಯಾಕಂದರೆ ತುಂಬ ಅಧ್ಯಯನ ಮಾಡಿದ್ದೀನಿ, ತುಂಬ ಅದ್ರ ಬಗ್ಗೆ ತಿಳ್ಕೊಂಡಿದ್ದೀನಿ ನಾನು. It's a paraffin oil ಅಂದರೆ ಇವಾಗ ಲೈಕ್ ನಮ್ಮ ಪೆಟ್ರೋಲಿಯಂ ಆಯಿಲಿಂದ ಏನು ಲಾಸ್ಟು ವೇಸ್ಟ್ ಆಯಿಲ್ ಏನು ಎಕ್ಸ್ಟ್ರಾಕ್ಟ್ ಆಗುತ್ತೆ, ಅದು ಗೌರ್ಮೆಂಟ್ ಬಂದು ಲೈಕ್ ಸಮುದ್ರದ ಮಧ್ಯದಲ್ಲಿ ಡಂಪ್ ಮಾಡಬೇಕು ಅನ್ನೋದು ಕೋರ್ಟಿಂದ ಆರ್ಡರ್ ಆಯಿತು. ಅದಾದಮೇಲೆ ನೇಚರ್ಗೆ ತುಂಬ ತುಂಬ ತೊಂದರೆ ಆಗ್ತಾ ಇದೆ ಅಂತ ಎನ್ ಜಿ ಟಿಯಿಂದ ಒಂದು ಆರ್ಡ್ರ್ ತಂದುಬಿಟ್ಟು, ಸೊ ಇವಾಗ ಅದನ್ನು ಆಯಿಲ್ ಮಾಫಿಯಾ ಮಾಡ್ಕೊಂಡಿದ್ದಾರೆ ಮೇಡಮ್. ಅದನ್ನು ಒಂದು ಸ್ವಲ್ಪ ಡೌನ್ ಮಾಡಬೇಕು ಅನ್ನೋದು ಒಂದು ಸಣ್ಣ ಪ್ರಯತ್ನ ಮೇಡಮ್. ಇವತ್ತು ಬೆಂಗಳೂರಲ್ಲೆಲ್ಲ ತುಂಬ ಅದನ್ನ ತಿದ್ಕೊಂಡು ಯಾರೂ ದುಡ್ಡಿಗೆ ಬೆಲೆ ಕೊಡ್ತಾ ಇಲ್ಲ. ಇವತ್ತು ಆರೋಗ್ಯಕ್ಕೆ ತುಂಬ ಹೆಲ್ತ್ is wealth ಅಂತ ಹೋಗ್ತಾ ಇದ್ದಾರೆ. ಆ ವೆಲ್ತ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಇವತ್ತು ತುಂಬ ಬೆಂಗಳೂರಲ್ಲಿ ರೋಟ್ರಿ ಮಿಷಿನಲ್ಲಿ ಇವತ್ತು ಎಣ್ಣೆ ತೊಗೊಂಡು ಎಲ್ಲ ಇದು ಮಾಡ್ತಾ ಇದ್ದಾರೆ. ಅದು ಉತ್ತಮವಾದ ಆಯಿಲು. ನಾನು ಅತ್ಯುತ್ತಮವಾಗಿ ನಾನಿವತ್ತು ಏನು ಒಂದು ಬಾಗೆ ಮರದಲ್ಲಿ ಒಂದು ಆಯಿಲ್ನ ಎಕ್ಸ್ಟ್ರಾಕ್ಟ್ ಮಾಡಿ ನಮ್ಮ ತಾತ ಮುತ್ತಾದಿರು ಇವತ್ತು ಎಂಬತ್ತು ವರ್ಷ, ತೊಂಬತ್ತು ವರ್ಷ, ಒಂದು ನೂರು ವರ್ಷ ಗಂಟ ಯಾವುದೇ ಕಾಯಿಲೆ ಯಾವುದೇ ಕಾಯಿಲೆ ಇಲ್ದೇ, ಅವ್ರಿಗೆ ಯಾವ ಮಂಡಿ ನೋವು ಇಲ್ಲ, ಯಾವ ಮೊಳಕೈ ನೋವು ಇಲ್ಲ, ಆ ಥರ ಇದ್ದರು. ಮತ್ತು ಹಳ್ಳಿಕಾರ ಹಸುವಿಂದ ಹಸುವಿನ ಹಾಲಿನ ಹಾಲಲ್ಲಿ ಇವತ್ತು ಏನು ಸತ್ವ ಇತ್ತು, ಅದೇ ರೀತಿ ಎಣ್ಣೆ ಅನ್ನೋದು ತುಂಬ ಬಹು ಮುಖ್ಯವಾದದ್ದು ಲೈಫ್ ಸ್ಟೈಲ್ ಆಗಿದೆ ಮೇಡಮ್. ಇವತ್ತು ಇವತ್ತು ಎಂಟು ವರ್ಷ ಹತ್ತು ವರ್ಷಕ್ಕೆ ನಮ್ಗೆ ತೀರಾ ಗೊತ್ತಿರೋ ಹೆಣ್ಮಕ್ಳುಗಳೇ ಇವತ್ತು ನಮ್ಮ ಅದ ನಮ್ಗೆ ತೀರಾ ಸಂಬಂಧಿಕರ ಮಕ್ಳುಗಳೇ ನೋಡಿದ್ವಿ, ಎಂಟು ವರ್ಷ ಹತ್ತು ವರ್ಷಕ್ಕೆಲ್ಲ ಮೆಚೂರ್ಡ್ ಆಗ್ತಾ ಇದ್ದಾರೆ, ಅಲ್ಲ ಮೇನ್ ದೊಡ್ಡವ್ರು ಆಗ್ತಾ ಇದ್ದಾರೆ. ಅದು ಯಾವ ಕಾರಣ ಅಂದರೆ ಇವಾಗ ನಾನು ತುಂಬ ಚಿಕ್ಕ ವಯಸ್ಸಿಗೆ ಪಿ ಸಿ ಒಡಿ ಪ್ರಾಬ್ಲಮ್ಮು ಇದೆಲ್ಲ ಇದೆಲ್ಲ ಪ್ರಾಬ್ಲಮ್ ಆಗ್ತಾ ಇರೋದೇ ಮೇಯ್ನು ಹೆಚ್ ಎಫ್ ಹಾಲಿಂದ. ಅದು ಅದು ಬಿಟ್ಟರೆ ಅದು ನೆಕ್ಸ್ಟ್ ಬರ್ತಾ ಇರೋದೇ ಆಯಿಲ್ ಮೇಡಮ್, ಆಯಿಲಿಂದ ಮೇಡಮ್. ಅದೊಂದು ಯಾವ ಆಲಿವ್ ಆಲಿ ಆಲಿವ್ ಆಯಿಲು ಇವತ್ತು ಮುನ್ನೂರು ಮುನ್ನೂರೈವತ್ತು ರೂಪಾಯಿ, ಅದು ಸಹ ಕಂಪ್ಲೀಟ್ ಕಂಪ್ಲೀಟ್ ಪ್ಯಾರಾಫಿನ್ ಆಯಿಲ್. ಅದಕ್ಕೆ ತದ್ವಿರುದ್ಧವಾಗಿ ನಾವು ಮಾಡ್ತಾ ಇರೋದು ಒಂದು ರೈತರ ಪರವಾಗಿ, ರೈತರಿಗೋಸ್ಕರ ಮಾಡ್ತಾ ಇರೋದು ಮೇಡಮ್.
ನಮ್ಮ ದೇಹದಲ್ಲಿರುವಂತಹ ಸರ್
ಇವತ್ತು ಮೇಡಮ್ ನಮ್ಮದು ಹಾಸನ್ನು, ಹಾಸನ ಸೀಮೆಯವ್ರು ನಾವು, ನಮ್ಮ ಕಾಯಿನ ಕಾಯಿ ಸೀಮೆಯವರು ಅಂತಾರೆ ನಮ್ಮನ್ನ. ನಮ್ಮದು ಯಥೇಚ್ಛವಾಗಿ ನಮ್ಮ ಕಾಯಿ ಸಿಗೋದ್ರಿಂದ ಮೇಡಮ್ ನಾವು ಕೊಬ್ಬರಿ ಎಣ್ಣೆ ಕೊಬ್ಬರಿ ಎಣ್ಣೆಗೆ ಜಾಸ್ತಿ ಪ್ರಾಮುಖ್ಯತೆ ಕೊಡ್ತಾ ಇದ್ದೀವಿ. ಅದ್ರ ಜೊತೆ ಕಡಲೆಕಾಯಿ ಎಣ್ಣೆ, ಅದ್ರ ಜೊತೆ ಅಗಸೆ ಎಣ್ಣೆ.
ಕಡಲೆಕಾಯಿ ಎಣ್ಣೆ.
ನನಗೆ ಡಾಕ್ಟರ್ಸ್ ತುಂಬ ಜನ ಪರಿಚಯ ಇರೋದ್ರಿಂದ ಅವ್ರು ಹೇಳ್ತಾರೆ ಅಗಸೆ ಎಣ್ಣೆನ ಆಫ್ಟರ್ ಡಿನ್ನರ್ ನೈಟು ಮಲ್ಕೊಳ್ಳೋ ಟೈಮಲ್ಲಿ ಅದನ್ನು ಪ್ಯೂರ್ ಅಗಸೆ ಬೀಜದಲ್ಲಿ ಎಣ್ಣೆ ತೆಗೆದು ಅದನ್ನು ಒಂದು ಫ್ರೂಟ್ ಸಾಲಡ್ ಮೇಲೆ ಇಲ್ಲಾಂದರೆ ವೆಜಿಟೇಬಲ್ ಸಾಲಡ್ ಮೇಲೆ ತೊಗೊಂಡೋದ್ರೆ ತಿಂದರೆ ಅದು ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೇದಂತೆ. ಲೈಕ್ ಹಾರ್ಟ್ಗೆ ತುಂಬ ಹೆಲ್ಪ್ ಮಾಡುತ್ತಂತೆ, ಮೆಟಬಾಲಿಸಮ್ ರೇಟ್ ಜಾಸ್ತಿ ಮಾಡುತ್ತಂತೆ. ಅಗಸೆ ಎಣ್ಣೆ ಇದು ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಅದನ್ನು ಡಿಫ್ರೆಂಟಾಗಿ ಟ್ರೈ ಮಾಡಬೇಕು ಅಂತ ಹೋಗ್ತಾ ಇದ್ದೀನಿ ಮೇಡಮ್. ಅದನ್ನು ಕೃಷಿ ಟೆಂಪಲ್ಸ್ ಆಫ್ ಆಯಿಲ್ಸ್ ಅಂತ ರಿಜಿಸ್ಟರ್ ಮಾಡಿಸಿದ್ದೀನಿ. ಅದು ನನ್ನ ಮಗಳ ಹೆಸರು. ಮಗಳ ಹೆಸರು ಅನ್ನೋಕ್ಕಿಂತ ನಾನು ಕೃಷಿಗೆ ತುಂಬ ಒತ್ತು ಕೊಡ್ತಾ ಇದ್ದೀನಿ ಮೇಡಮ್. ತುಂಬ ಉತ್ತೇಜಿತವಾಗಿ ಇವತ್ತು ರೈತರಿಗೆ ನಾನು ತುಂಬ ಇವತ್ತು karnataka ಸುತ್ತಮುತ್ತ ಹಳ್ಳಿಕಾರ್ ಎತ್ಗಳನ್ನ ಸಾಕೋರು ನಮ್ಮ ಶಾಮಣ್ಣವರಾಗಿರ್ಬೋದು, ರಾಜೇಂದ್ರ ರಘುವಣ್ಣ ಆಗಿರ್ಬೋದು, ವೆಂಕಟೇಶಣ್ಣ ಆಗಿರ್ಬೋದು. ಇವತ್ತು ನಾ ಹೇಳ್ತಾ ಇಲ್ವಾ, ನಮ್ಮ ಊರವರು ಇವತ್ತು ನಮ್ಮ ಹಿರಿಸೇವೆಯವರು ನಮಗೆ ಎಷ್ಟು ತಾತ್ ಕೊಟ್ಕೊಂಡು ಜೊತೆಯಲ್ಲಿ ತುಂಬ ಎಲ್ ಹೆಲ್ಪ್ ಮಾಡ್ತಾ ಇದ್ದಾರೆ. ಅದರಿಂದ ಎಲ್ಲರನ್ನೂ ಕರೆಸಿ ಒಂದು ಸಣ್ಣ ಸನ್ಮಾನ. ಇವತ್ತು ಎಷ್ಟು ದೂರದಿಂದ ಬಂದಿದ್ದಾರೆ ಅಂದರೆ ಅವರು ಅವರ ಅವರ ಕೆಲಸ ಒತ್ತಡಗಳನ್ನ ಬದಿಗಿತ್ತಿ ಇವತ್ತು ಮರುವೇನಾರಾಯಣಪುರ ನಮ್ಮ ಇವ್ರು ಬಂದಿದ್ದಾರೆ ಅಣ್ಣವರು. ಇವತ್ತು ಅಷ್ಟು ದೂರ ಅಂದರೆ ಮೇಡಮ್, ಇವತ್ತು ವಿಜಯಪುರ ಅಂದರೆ ನಿಮ್ಗೆ ಗೊತ್ತು, ಇವತ್ತು ಅಷ್ಟು ಬ್ಯುಸಿ ಶೆಡ್ಯೂಲಲ್ಲಿ ಇವತ್ತು ಅಣ್ಣವ್ರು ಬಂದಿದ್ದಾರೆ ಅಂದರೆ ಅದಕ್ಕೆಲ್ಲ ಒಂದೇ ಕಾರಣ ಹಳ್ಳಿಕಾರ್ ಎತ್ತುಗಳು ಹಿಂದೆಗಡೆ ಇದೆ.
ಇವತ್ತು ಈ ಒಂದು ಆಯುರ್ವೇದ ಪದ್ಧತಿಯಲ್ಲಿ ನಾವು ಹೇಳ್ತಾ ಹೋಗೋದಾದರೆ ಸ್ನೇಹನ ಕರ್ಮ ಅಂತ ಹೇಳಿ ಹೇಳ್ತೀವಿ. ಈ ಒಂದು ಆಯಿಲು ಎಷ್ಟು ಪ್ರಾಮುಖ್ಯತೆಯನ್ನು ವಹಿಸುತ್ತೆ ಅಂದರೆ ಆ ಒಂದು ಸ್ನೇಹನ ಕರ್ಮದಲ್ಲಿ ಬಾಡಿಯಲ್ಲಿರತಕ್ಕಂಥ ಇಂಪ್ಯೂರಿಟೀಸ್ನ ರಿಮೂವ್ ಮಾಡುವಂತಹ ಶಕ್ತಿಯನ್ನು ಈ ಒಂದು ಎಣ್ಣೆ ಹೊಂದಿರ್ತದೆ. ಅದರ ಒಂದು ಎಣ್ಣೆಯ ಒಂದು ಕ್ವಾಲಿಟಿಯನ್ನು ಕೊಡಬೇಕು ಅಂತ ಹೇಳಿ ಇವತ್ತು ಈ ಮಟ್ಟಿಗೆ ಅದು ಹಳ್ಳಿಕಾರ್ ತಳಿಯನ್ನು ಸಹ ಕರೆದು ಇಲ್ಲಿ ಈ ಮಟ್ಟಿಗೆ ಈ ಒಂದು ಕಾರ್ಯಕ್ರಮದ ಆಯೋಜನೆಯನ್ನು ಮಾಡಿದ್ದಾರೆ. ಇದನ್ನು ಮಾಡಬೇಕು ಅಂತ ಅವರು ಮನಸ್ಸಲ್ಲಿ ಅಂದ್ಕೊಳ್ಳೋದೇ ದೊಡ್ಡ ಮಟ್ಟದ ವಿಷಯ. ಅವರು ನೋಡ್ಬೋದು ನೀವು, ಮ ಏನು ಡೌನ್ ಟು ಅರ್ತ್ ಮನುಷ್ಯ. ಪ್ರತಿಯೊಂದು ಸರಿ ನನಗೆ ಕಾಲ್ ಮಾಡಿದಾಗಲೂ ಸರ್ ಮಾತಾಡ್ಬೋದಾ ಅಂತ ಹೇಳಿ ಮಾತಾಡ್ತಾರೆ ಅವರು. ಅಷ್ಟೊಂದು ಡೌನ್ ಟು ಅರ್ತ್ ಮನುಷ್ಯ ಅವರು. ಈ ಒಂದು ಕಾರ್ಯಕ್ರಮವನ್ನು ಇವತ್ತು ಮಾಡಿದ್ದಾರೆ. ನಾವು ನೋಡ್ತಿದ್ದೀವಿ ಇವತ್ತು ನಮ್ಮಲ್ಲಿ ಆಯ್ತಾ ಇರತಕ್ಕಂಥ ಬೆಳವಣಿಗೆಯನ್ನು ನಾವು ನೋಡ್ತಾ ಹೋಗ್ತಿದ್ದೀವಿ. ನಾನು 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 ಅನ್ನೋದು ಅತಿ ಆಯ್ತೈತೆ. ಈ ನಾನು ಅನ್ನೋದನ್ನ ಬಿಟ್ಟು ಹಳ್ಳಿಕಾರ್ ತಳಿಗೆ ಎಲ್ಲರೂ ಸಹ ಸೇರಿ ಒಂದು ಕೊಡುಗೆಯನ್ನು ಕೊಟ್ಟಾಗ ಮಾತ್ರ ಈ ತಳಿ ಮುಂದಕ್ಕೆ ಬರ್ತದೆ. ಇವತ್ತು ಇಂಥ ಮೆರವಣಿಗೆಗಳು ಇನ್ನೂ ಅತಿ ಹೆಚ್ಚು ನಮ್ಮ ಕರ್ನಾಟಕಾದ್ಯಂತ ನಡಿಬೇಕು, ಮುಂದಿನ ದಿನಗಳಲ್ಲಿ ಅದು ನಡೀಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಕಡೆಯದಾಗಿ ಒಂದು ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ. ಅಲ್ಲಮ ಪ್ರಭು ಈ ಒಂದು ಏನು ಕಲ್ಯಾಣವನ್ನು ನೋಡಿ ಒಂದು ಮಾತನ್ನೇ ಹೇಳ್ತಾರಂತೆ, ಹೇಳ್ಬಿಟ್ಟು ಬಸವಣ್ಣ ಅವ್ರಿಗೆಲ್ಲ ಹೊಂಟ್ಬಿಡ್ತಾರಂತೆ, ಇನ್ನು ಇನ್ನಾಗಲ್ಲ ಈ ಒಂದು ಕಲ್ಯಾಣ ಯಾವ ಮಟ್ಟಕ್ಕೆ ಆಗ್ತಿದೆ ಅಂತ. ಅದರ ಒಂದು ನುಡಿಯನ್ನೇ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಕೆಟ್ಟು ಹಾಳಾಗುವುದು ಕಲ್ಯಾಣ, ತೋರಿಕೆಯ ದೊಮ್ಮರಾಟ ಮಿತಿಮೀರುವುದು, ಹೇಳುವವರು ನಿಜವಾದ ಗುರುವಾಗಲೆಂದು ಹೇಳರು, ಕೇಳುವವರು ನಿಜವಾದ ಗುರುವಾಗಲೆಂದು ಕೇಳರು, ಆಚಾರ ವಿಚಾರ ಪ್ರಚಾರ ಎಲ್ಲವೂ ನಿಜವಾಗದೆ ಬರೀ ತೋರಿಕೆಯಾಗಿ ಶಿವ ಶರಣರ ಸಂತತಿಯಾಗದೆ ಸನಿ ಪೀಳಿಗೆಯಾಗಿ ಸರ್ವನಾಶವಾಗುವುದು ಅಂತ ಇವತ್ತು ಬರೀ ತೋರಿಕೆಯನ್ನ ಮಾತ್ರ ನೋಡ್ತಿದೀವಿ. ಬಟ್ ಈ ಒಂದು ಹಳ್ಳಿಕಾರ್ ತಳಿಗೆ ಸೇವೆ ಮಾಡ್ತಾ ಇರತಕ್ಕಂಥವ್ರು ಇನ್ನೂ ಹೆಚ್ಚ ಅತಿ ಹೆಚ್ಚಾಗಿದ್ದಾರೆ. ಅವರ ಸಹ ಅವರ ಕಡೆ ಸಹ ಗಮನ ಕೊಡೋಣ ಅಂತ ಕೇಳ್ಕೊಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ.
ಒಬ್ಬ ನಮ್ಮ ಖುಷಿಯಿಂದ ಒಂದು ಇದು ಮಾಡಿ ನಮ್ಮ ಹಳ್ಳಿಕಾರನ್ನ ಎತ್ತಿ ಹಿಡಿಯೋಕೆ ನಿಂತಿರೋ ಯುವಕರು, ಅವ್ರಿಗೆ ನಾವೆಲ್ಲ ಸಾಥ್ ಕೊಡಬೇಕು. ನೀವು ಆಗಲೇ ಹೇಳ್ತಾಯಿದ್ದೀರಿ ಎಲ್ಲೆಲ್ಲಿಂದನೋ ಬಂದಿದ್ದಾರೆ ಅಂತ. ಇದು ಬರೀ ಪ್ರೀತಿ, ಹಳ್ಳಿಕಾರ ಮೇಲೆ ಇರೋ ಪ್ರೀತಿ ಆ ಆ ಹುಡುಗರಿಗೆ ಉತ್ತೇಜನ ಕೊಡುತ್ತದೆ ಅಷ್ಟೇ. ನಾವು ಎಷ್ಟೇ ಬಿಸಿ ಶೆಡ್ಯೂಲ್ ಇದ್ರೂ ಬಂದು ಹೋಗ್ಬೇಕು ಅಂತೇಳಿ ಎಲ್ಲರೂ ಬಂದಿದ್ವಿ. ಎಲ್ಲೆಲ್ಲಿಂದ ನಮ್ಮ ಟೇಕಲ್ ವೆಂಕಟೇಶ್ ಅಣ್ಣವ್ರು ಇರ್ಬೋದು, ರಘುಣ್ಣವ್ರು ಇರ್ಬೋದು, ನಮ್ಮ ಮರವೆ ಕೆಂಪಣ್ಣವರು, ಚಿಕ್ಕೇಗೌಡರು, ಹಾಸನದಿಂದ ಚಿಕ್ಕೇಗೌಡರು ಬಂದವರು, ಎಲ್ಲೇ ನಾನಾ ಭಾಗದಿಂದನೂ ಬಂದವ್ರೆ. ದೇವನಹಳ್ಳಿ ನಾರಾಯಣ ಶ್ರಮಣ್ಣವರು ಎಲ್ಲ ಒಬ್ಬೊಬ್ಬರು, ಆಮೇಲೆ ಮಂಡ್ಯದವರು ಎಲ್ಲರೂ ಇದೆ. ಆದರೆ ಕಾರಣ ಏನು ಅಂದರೆ ಈ ಹಳ್ಳಿಕಾರನ್ನ ತಳಿಸ್ತರು. ಹಳ್ಳಿಕಾರು ಅಂದರೆ ಆ ತಳಿಸ್ತರಿಗೆ ಅದು ಹಳ್ಳಿಕಾಲದ ಒಂದು ಕುಲ, ಆ ಕುಲದವರೇ ನಾವೆಲ್ಲರೂ ಹಳ್ಳಿಕಾರ ಕುಲದವರು. ಆದ್ದರಿಂದ ಎಲ್ಲರಿಗೂ ಅದು ಎಳೀತದೆ, ಕರೆಂಟ್ ಎಳೆದು ಬಿಡುತ್ತೆ. ಎಷ್ಟೇ ಬಿಸಿ ಇದ್ದರೂ ಎಳೀತದೆ. ಹೋಗ್ಬೇಕು, ನೋಡಬೇಕು. ಅವ್ರಿಗೆ ಅಲ್ಲಿ ಆ ಹುಡುಗರು ಮಾಡ್ತಾ ಇರೋ ಇದಕ್ಕೆ ನಮ್ಮ ಪ್ರೋತ್ಸಾಹ ಇರಲಿ, ನಾವೆಲ್ಲರೂ ಸೇರಿದರೆ ಮತ್ತೆ ಅವ್ರು ನೋಡಿ, ಸಂದೀಪ್ ನೋಡಿ ಇನ್ನೂ ಹತ್ತು ಜನ ಹುಡುಗರು ತಯಾರಾಗ್ತಾರೆ. ಆ ಥರ ಆ ಒಬ್ಬರಿಂದ ಒಬ್ರು ತಯಾರಾಗಲಿ ಅಂತೇಳಿ ನಾವೆಲ್ಲರೂ ಯಾವಾಗಲೂ ಮೇಡಮ್ ಈ ಮುನ್ನೂರ ಅರವತ್ತು ದಿವಸನೂ ನಮ್ಮ ಮನೇಲಿ ಹೋರಿ ಇರುತ್ತೆ ಗೊತ್ತಾ, ಯಾವಾಗಲೂ ಹೋರಿ ಸಾಕ್ತಾನೆ ಇರ್ತೀವಿ. ಹ್ಞೂ, ಈ ಹೋರಿ ಇಲ್ಲದಿರಲ್ಲ. ಆಮೇಲೆ ಹೋರಿಲೇ ಕೆಲಸ ಮಾಡ್ತೀವಿ, ತೋಟದಲ್ಲಿ ಎಲ್ಲ ಕೆಲಸ ಹೋರಿನೇ ಮಾಡ್ತಾವೆ. ಹ್ಞೂ, ಅದು ಹೋರಿ ಎತ್ತಂತೂ ಇಲ್ದಿರ ಮಡಗಲ್ಲ, ಯಾವಾಗಿರುತ್ತೆ ಯಾರು ಕೇಳಿದ್ರೆ ಹೇಳ್ತಾರೆ ನಮ್ಮ ರೈತರು. ಹ್ಞೂ, ನಮ್ಮ ರಾಮಣ್ಣವ್ರ ತೋಟದಲ್ಲಿ ಯಾವಾಗೂ ಒಂದು ಜೊತೆ ಎರಡು ಜೊತೆ ಹೋರಿ ಇದ್ದೇ ಇರ್ತವೆ. ಅದು ಹಂಗೆ ನಮ್ಮೆಲ್ಲರೂ ನಮ್ಮ ರೈತ ಬಾಂಧವರೆಲ್ಲ ಹಂಗೆ ಇಟ್ಟಿದ್ದಾರೆ, ಹಂಗೆ ಇರಲಿ, ಇನ್ನು ಬೆಳೀಲಿ, ನಮ್ಮ ಹಳ್ಳಿಕಾರ ಇದಾಗದೆ ಇರಲಿ. ಹ್ಞೂ.
ಇದಕ್ಕೂ ಇದೊಂದು ವಿಶೇಷವಾದಂಥ ಕಾರ್ಯಕ್ರಮ ಮೇಡಮ್. ಇವತ್ತಿನ ದಿನದಲ್ಲಿ ಎಲ್ಲರೂ ಬಿಸ್ನೆಸ್ ಮಾಡೋ ಮೈಂಡ್ ಇರೋಂಥ ಮೈಂಡ್ಸೆಟ್ ಬಂದ್ಬಿಟ್ಟಿದೆ ಯುವಕರಿಗೆ. ಅಂಥ ಸಂದರ್ಭದಲ್ಲಿ ನಾವು ಹಳ್ಳಿಕಾರನ್ನ ಉಳಿಸ್ಬೇಕು ಅಂತ ನಮ್ಮ ಶಾಮಣ್ಣವ್ರು, ರಘಣ್ಣವರು ತುಂಬ ಹಿರಿಯರಿದೆ, ಚಿಕ್ಕೇಗೌಡರು ಎಲ್ಲ ಇಂಥ ಹಿರಿಯರನ್ನ ನೋಡಿ ನಾವು ಸಂದೀಪಣ್ಣ ನಾವೆಲ್ಲನೂ ಈ ಫೀಲ್ಡಲ್ಲಿ ಇದ್ದೀವಿ. ನಾವು ಎಲ್ಲರದ್ದು ಬಿಸ್ನೆಸ್ಗಳಿದೆ, ಆದ್ರೂ ಹಳ್ಳಿಕಾರ್ ಶಾಮಣ್ಣವ್ರು ಹೇಳ್ದಂಗೆ ಹಳ್ಳಿಕಾರನ್ನ ಅವತ್ತು ಯಾವತ್ತೂ ಬಿಡಲ್ಲ. ನಮ್ಮ ಯೂತ್ಸು ಇಂಥ ಕಾರ್ಯಕ್ರಮಗಳು ಮೊದಲಾಗ್ತಾ ಇದ್ವು ನಮ್ಮ ತಂದೆ ನಮ್ಮ ತಾತ ಕಾಲದಲ್ಲಿ. ಒಂದು ಕಡೆ ಎಲ್ಲ ಹಳ್ಳಿಕಾರ ರೈತರೆಲ್ಲ ಒಂದು ಕಡೆ ಸೇರೋದು, ಒಂದು ಹಬ್ಬ ಮಾಡೋದು, ಹರಿದಿನ ಇದು ಇತ್ತೀಚೆಗೆ ದಿನಗಳಲ್ಲಿ ನಶಿಸಿ ಹೋಗ್ತಾ ಇತ್ತು. ಇದನ್ನ ಈಗ ನಮ್ಮ ಸಂದೀಪಣ್ಣ ಅಂತವರು ದಯವಿಟ್ಟು ಅವ್ರಿಗೆಲ್ಲರೂ ನಾವು thanks ಹೇಳಬೇಕು. ಯಾಕಂದರೆ ಒಂದು ಹಬ್ಬದ ವಾತಾವರಣ ಮಾಡಿ ಎಲ್ಲ ಹಳ್ಳಿಕಾರ ಸ್ನೇಹಿತರನ್ನ ಕರೆಸಿ ಒಂದು ಕಾರ್ಯಕ್ರಮ ಇಟ್ಕೊಂಡು, ಯಾವುದೊಂದು ಒಂದು ಗೃಹಪ್ರವೇಶ ಕಾರ್ಯಕ್ರಮ ಅಂತ ಇಟ್ಕೊಂಡು ಹಳ್ಳಿಕಾರ ಬ ಎಲ್ಲ ರೈತ ಬಾಂಧವ್ರನ್ನ ಕರೆದು ಒಂದು ವಿಶೇಷ ಒಂದು ಊಟ ಹಾಕಿ ಅವ್ರಿಗೆಲ್ಲ ಸನ್ಮಾನ ಮಾಡಿ ಹಳ್ಳಿಕಾರನ್ನ ಬೆಂಬಲಿಸ್ತಾ ಇದ್ದಾರಲ್ಲ, ನಾವೆಲ್ಲರೂ ಧನ್ಯವಾದಗಳು ಹೇಳ್ತೀವಿ ಎಲ್ಲರೂ ಸೇರಿ ಅವ್ರಿಗೆ.
ಒಂದು ಹಬ್ಬದ
ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಯುವಕರು, ತುಂಬ ಜನ ಯುವಕರು ಈ ಹಳ್ಳಿಕಾರ ವಿಚಾರವಾಗಿ ಮುಂದೆ ಬಂದು ಎಲ್ಲರೂ ಹಳೆ ಕಾಲದಲ್ಲಿ ಏನು ನಮ್ಮ ತಾತ ಮುತ್ತಾತ ಕಾಲದಲ್ಲಿ ಮಾಡ್ತಾಯಿದ್ರು ಹಳ್ಳಿಕಾರ ಬಗ್ಗೆ, ಅದನ್ನು ಮುಂದುವರ್ಸ್ಕೊಂಡು ಹೋಗಲಿ ಅಂತ ನಾನು ಎಲ್ರಿಗೂ ಒಂದು ಸಂದೇಶ ಕೊಡ್ತಾಯಿದ್ದೀನಿ.